ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಚೈನ್ಲಿಂಕ್ ಕಟ್ಟಾಗಿ ಇದರ ದುರಸ್ತಿಗಾಗಿ ಅಪಾರ ಪ್ರಮಾಣದ ನೀರನ್ನು ವ್ಯರ್ಥವಾಗಿ ಹೊರಬಿಡಲಾಗಿತ್ತು. ನೂತನ 19ನೇ ಕ್ರಸ್ಟ್ ಗೇಟನ್ನು ಅಳವಡಿಸಲು ತಜ್ಞರಾದ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಸತತ ಒಂದು ವಾರದ ನಂತರ ಹೊಸ ಗೇಟನ್ನು ಅಳವಡಿಸಲಾಗಿದೆ. ಇಂದು ತುಂಗಭದ್ರಾ ಜಲಾಶಯಕ್ಕೆ ಕೂಡಲ ಸಂಗಮ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತರ ಜೀವನಾಡಿಯಾದ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಅವಘಡದ ಸುದ್ದಿ ಲಕ್ಷಾಂತರ ರೈತರು ತಲ್ಲಣಗೊಳ್ಳುವಂತೆ ಮಾಡಿತ್ತು. ರೈತರು ಆತಂಕಕ್ಕೆ ಒಳಗಾಗಿದ್ದರು. ಇಂತಹ ಸಂದರ್ಭದಲ್ಲಿ ಜಲಾಶಯದ ನೀರನ್ನು ಉಳಿಸಲು, ರೈತರ ಬದುಕನ್ನು ಉಳಿಸಲು ದೇಶದ ಹೆಸರಾಂತ ತಜ್ಞರಾದ ಕನ್ನಯ್ಯ ನಾಯ್ಡು ಮತ್ತು ಅವರ ತಂಡ ಮತ್ತು ನೂರಾರು ಕಾರ್ಮಿಕರು, ಜನಪ್ರತಿನಿಧಿಗಳು ಮತ್ತು ಲಕ್ಷಾಂತರ ಜನರ ಸಂಕಲ್ಪದ ಪ್ರಾರ್ಥನೆ ಪರಮಾತ್ಮನಿಗೆ ಮುಟ್ಟಿದೆ. ಕಾರಣ ಜಲಾಶಯಕ್ಕೆ ನೂತನ ಕ್ರಸ್ಟ್ ಗೇಟ್ ಅಳವಡಿಕೆ ಯಶಸ್ವಿಯಾಗಿದೆ. ರಾಜ್ಯ ಸರ್ಕಾರ ಮುಂದೆ ಈ ರೀತಿ ಅವಘಡಗಳು ನಡೆಯದಂತೆ ನೋಡಿಕೊಳ್ಳಬೇಕು. ರಾಜ್ಯದಲ್ಲಿರುವ ಎಲ್ಲ ಜಲಾಶಯಗಳ ದುರಸ್ತಿಗೆ ಮುಂದಾಗಬೇಕು. ರೈತರ ಹಿತ ಕಾಪಾಡಬೇಕು ಎಂದು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ನಾಡಿನ ಜೀವನದಿ ತುಂಗಭದ್ರಾ ಜಲಾಶಯಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಆತ್ಮೀಯ ನಮ್ಮ ನಾಡಿನ ಎಲ್ಲ ರೈತ ಬಂಧುಗಳಿಗೆ ಈ ಮೂಲಕವಾಗಿ ಒಂದು ಅಂತಃಕರಣದ ಒಂದು ಮನವಿ. ಎಲ್ಲರ ಪ್ರಾರ್ಥನೆ ಭಗವಂತನಿಗೆ ಮುಟ್ಟಿದ ಪರಿಣಾಮ ನಮ್ಮ ದೇಶದ ಹೆಸರಾಂತ ತಂತ್ರಜ್ಞಾನಿಗಳಾಗಿರ್ತಕ್ಕಂಥ ಕನ್ನಯ್ಯ ನಾಯ್ಡು ಅವರ ತಂಡ ಒಂದು ವಾರಗಳ ಕಾಲ ನಿರಂತರವಾಗಿರ್ತಕ್ಕಂಥ ಪ್ರಯತ್ನ ಪಟ್ಟು, ಅವರೊಂದಿಗೆ ನಮ್ಮ ಮೂರು ರಾಜ್ಯಗಳ ಇಂಜಿನಿಯರ್ಗಳಾಗಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಎರಡೂ ಜಿಲ್ಲೆಗಳ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳ ನಿರಂತರವಾಗಿ ಪ್ರಯತ್ನದಿಂದ ಬಹಳ ದೊಡ್ಡ ಗಂಗಾವತರಣ ಆಗುವಂಥದ್ದನ್ನು ಇವತ್ತು ತಪ್ಪಿಸಿ, ಆ ನೀರು ಪೋಲಾಗೋದು ತಪ್ಪಿಸಿ ನಮ್ಮ ರೈತರಿಗೆ ಅನುಕೂಲ ಆಗುವಂಥ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಕಳೆದ 7-8 ದಿವಸಗಳಿಂದ ಏನು ತುಂಗಭದ್ರಾ ಡ್ಯಾಮ್ ಡಮಾರ್ ಎನ್ನುವಂಥ ಸುದ್ದಿ ಇವತ್ತು ಮಾಧ್ಯಮಗಳಲ್ಲಿ ಬಿತ್ತರಾದಾಗ ಇಡೀ ರೈತರ ಬಹಳ ರೈತರ ಹೃದಯ ತಲ್ಲಣಗೊಂಡಿತ್ತು, ನೊಂದ್ಕೊಂಡಿದ್ರು ರೈತರು. ಬಹಳ ಭಾಗದಲ್ಲಿ ರೈತರು ಕೈ ಬಂತು ಬಾಯಿ ಬರಲಿ ಅನ್ನುವಂಥ ಆತಂಕ ಒಳಪಟ್ಟಿದ್ರು. ಈ ಸಾರಿ ನಿಸರ್ಗ ದೇವತೆ ಸಮಯಕ್ಕೆ ಸರಿಯಾಗಿ ಮುಂಗಾರು ಮಳೆಯನ್ನು ಕೊಟ್ಟು ಈ ಒಂದು ಜಲಾಶಯ ಏನು ಕೇವಲ ಒಂದು 20 ದಿನದಲ್ಲಿನೇ ಸುಮಾರು 130 TMC ನೀರು ಸಂಗ್ರಹಗೊಳ್ಳೋದ್ರ ಮೂಲಕವಾಗಿ ಬಹಳ ದೊಡ್ಡ ಶಕ್ತಿಯನ್ನು ಕೊಡೋ ಕೆಲಸ ಇತ್ತು. ಆಕಸ್ಮಿಕವಾಗಿ 19ರ ಗೇಟ್ ಏನಿದೆ, ಕ್ರಸ್ಟ್ ಗೇಟ್ ನಂಬರ್ 19ರ ಗೇಟು ಚೈನ್ನ ಒಂದು ದುರಸ್ತಿ ಹಿನ್ನೆಲೆಯೊಳಗೆ ಕಿತ್ತು ಹೋದಂಥ ಸಂದರ್ಭದಲ್ಲಿ ಇಡೀ ರೈತ ಸಂಕುಲ ಆತಂಕಗೊಳ್ಳುವಂಥ ಸಂದರ್ಭದಲ್ಲಿ ಈ ಭಾಗದ ಇಂಜಿನಿಯರ್ಗಳ ದೂರದೃಷ್ಟಿಯ ಪರಿಣಾಮ ಆ ಏನು ಕ್ರಸ್ಟ್ ಗೇಟು ಏನು ಬಿದ್ದೋಗಿತ್ತು, ಕ್ರಸ್ಟ್ ಗೇಟು ಮುರಿದೋಗಿತ್ತು, ಅದನ್ನು ಕಟ್ಟಿಸಿಬಿಟ್ಟು ಇವತ್ತು ಲಾಸ್ಟ್ ಲಾಗ್ ಎನ್ನುವಂತಹ 5 ಗೇಟ್ಗಳನ್ನು, ಲಾಸ್ಟ್ ಲಾಗ್ ಎನ್ನುವಂಥ 5 ಗೇಟ್ಗಳನ್ನು ಕೃಷ್ಣ ಚೆನ್ನೈ ನಾಡು ಎನ್ನುವಂಥ ಟೀಮು ಇವತ್ತು ನಿರ್ಮಾಣ ಮಾಡಿ ನಮಗೆ ಬಹಳ ದೊಡ್ಡ ಅನುಕೂಲ. ಈಗ 70 TMC ನೀರಿದೆ. ಹಾಗಾಗಿ ಯಾವುದೇ ರೈತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರಾರ್ಥನೆ ಪರಮಾತ್ಮ ಮುಟ್ಟಿದೆ. ಹಾಗಾಗಿ ಇಡೀ ನಮ್ಮ ರಾಜ್ಯ ಸರ್ಕಾರ ಮುಂದೆ ಇಂಥ ಘಟನೆಗಳಾಗದ ರೀತಿಯಲ್ಲಿ ಇಡೀ ಕರ್ನಾಟಕ ಎಲ್ಲ ಜಲಾಶಯಗಳ ಗೇಟ್ಗಳನ್ನು ದುರಸ್ತಿ ಮಾಡುವಂಥ, ಎಲ್ಲಾದರೂ ವ್ಯತ್ಯಾಸ ಆಗಿದ್ರೆ ಅದನ್ನು ಹೊಸದಾಗಿ ಗೇಟ್ ನಿರ್ಮಾಣ ಮಾಡೋದ್ರ ಕಡೆ ಗಮನವನ್ನು ಕೊಡಬೇಕೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ. 5 ಗೇಟ್ಗಳನ್ನು ನಿಲ್ಲಿಸಿದ ಮೇಲೆ ಬಹುತೇಕ ನೀರು ಪೋಲಾಗ ತಪ್ಪಿದೆ. ಸ್ವಲ್ಪ ಮಟ್ಟ ಅಲ್ಪ ಸ್ವಲ್ಪ ನಿಂತಿದೆ ಸಹಜ, ಅದನ್ನು ಸರಿಪಡಿಸುವಂತ ಇಂಜಿನಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಒಳಗೆ ನಮ್ಮೊಂದಿಗೆ ನಮ್ಮ ಪಂಚಸೇನೆಯ ವಿಜಯನಗರ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ವೀರೇಶ್ ಹೊಸಪೇಟೆಯವರು, ನಮ್ಮ ಪಂಚಸೇನೆಯ ನಮ್ಮ ಕೊಪ್ಪಳ ಜಿಲ್ಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಶರಣಪ್ಪ ಪೂಜೆಯವರು, ನಮ್ಮ ಪಂಚಸೇನೆಯ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶರಣಪ್ಪನವರು ಮತ್ತು ನಮ್ಮ ಪಂಚಸೇನೆಯ ಎಲ್ಲ ನಮ್ಮ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅವರು ಮತ್ತು ತಾವೆಲ್ಲ ಬಂದಿರಿ. ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೂ ನಮ್ಮ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿ ದಿವಾಕರ್ ಆಗಿರ್ಬೋದು ಮತ್ತು ಜಿಲ್ಲಾ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿರ್ತಕ್ಕಂಥ ಹರಿಬಾಬು ಆಗಿರ್ಬೋದು, ಇಡೀ ತಂಡಕ್ಕೂ ಈ ಭಾಗದ ಎಲ್ಲ ಇಂಜಿನಿಯರ್ಗಳು ಮತ್ತು ಪೊಲೀಸ್ ಇಲಾಖೆಗೆ ಮಾಧ್ಯಮದವರಿಗೆ ಶರಣು ಶರಣಾರ್ಥಿ.